ಎಲ್ರಿಗೂ ನಮಸ್ಕಾರ, Bright Learning ಚಾನಲ್ಗೆ ಸ್ವಾಗತ. ಇವತ್ತು ನಾವು 26 ಜನವರಿ ಗಣತಂತ್ರ ದಿನ, republic day ಅನ್ನ ಯಾಕೆ ಆಚರಿಸ್ತೀವಿ ಅನ್ನೋದ್ರ ಬಗ್ಗೆ ತಿಳಿಯೋಣ. ನೋಡಿ ಸ್ನೇಹಿತರೆ, 1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಸಿಕ್ತು. ಅದನ್ನು ನಾವು ಸ್ವಾತಂತ್ರ್ಯ ದಿನ ಅಥವಾ ಇಂಡಿಪೆಂಡೆನ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ಮಾಡ್ತೀವಿ. ಅಷ್ಟೇ ಸಂಭ್ರಮ ಮತ್ತು ಸಡಗರದಿಂದ ಯಾಕೆ ಈ republic day ಅನ್ನ ಮಾಡ್ತೀವಿ, ಯಾಕೆಷ್ಟು ಸಂಭ್ರಮ ಮತ್ತು ಸಡಗರ ನಮಗೆ ಇದೆ ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. 26 ಜನವರಿ ನಮಗೆ ವಿಶ್ವದ ಅತ್ಯಂತ ದೊಡ್ಡ ಸಂವಿಧಾನವಾದ ಭಾರತದ ಸಂವಿಧಾನ ಜಾರಿಗೆ ಬಂದ ದಿನ. ಇವತ್ತು ನಮ್ಮ ದೇಶಕ್ಕೆ ಏನು ಬಂತು? ಭಾರತದ ಸಂವಿಧಾನ ಬಂತು. ನಾವು ರಾಜಪ್ರಭುತ್ವವನ್ನು ತೊರೆದು ಪ್ರಜಾಪ್ರಭುತ್ವವನ್ನು ಸ್ವೀಕರಿಸಿದ್ವಿ. ಈ ದಿನ ನಮ್ಮ ದೇಶದ ಆಡಳಿತ ವ್ಯವಸ್ಥೆ ಜಾರಿಗೆ ಬಂದ ದಿನ. ಹಾಗಾದ್ರೆ ಏನಿದು ಆಡಳಿತ ವ್ಯವಸ್ಥೆ? ಹಾಗಾದ್ರೆ ಏನಿದು ಪ್ರಜಾಪ್ರಭುತ್ವ? ನೋಡಿ, ನಮ್ಮ ದೇಶದ ನಾಯಕನನ್ನ ನಾವೇ ಚೂಸ್ ಮಾಡ್ತೀವಿ. ಇಲ್ಲಿ ಯಾರು ಈಗ ಒಬ್ಬ ದೇಶದ ನಾಯಕ, ಅವರ ನಂತರ ಅವ್ರ ಮಗ, ಈ ಥರ ಬರಲ್ಲ. ಆ ಥರ ಅಧಿಕಾರ ನಮ್ಮ ದೇಶದಲ್ಲಿಲ್ಲ. ಅದಕ್ಕೆ ನಮ್ಮ ದೇಶ ಪ್ರಜಾಪ್ರಭುತ್ವ, ಪ್ರಜೆಗಳೇ ನಮ್ಮ ದೇಶದ ನಾಯಕನನ್ನ ಚೂಸ್ ಮಾಡ್ತಾರೆ. By the people, for the people, of the people. ಅಂದರೆ ದೇಶದ ನಾಯಕನನ್ನ ಪ್ರಜೆಗಳೇ ಆರಿಸುವಂಥ ಒಂದು ವ್ಯವಸ್ಥೆಯೇ republic day. ಅದಕ್ಕೆ ನಾವು republic day ಅನ್ನೋದನ್ನು ನಾವು ಆಚರಿಸ್ತೀವಿ. ಈ ಭಾರತದ ಸಂವಿಧಾನ ನಮಗೆ ಬಂದಿದ್ದು 1950 ಜನವರಿ 26ರಲ್ಲಿ. ನಮಗೆ ಸ್ವಾತಂತ್ರ್ಯ ಸಿಕ್ತು 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ತು. ಆದರೆ 1947ರಿಂದ 1949ರವರೆಗೆ ಇದು ನಮ್ಮ ದೇಶದ ಆಡಳಿತ ವ್ಯವಸ್ಥೆಯನ್ನು ರೂಪಿಸಲು ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ಇಷ್ಟು ಸಮಯ ಅವರಿಗೆ ತಗೋತು. ಫೈನಲಿ 1947ರಲ್ಲಿ ದೇಶ ನಮಗೆ ಸ್ವಾತಂತ್ರ್ಯ ಆದರೂ ಕೂಡ ಆಡಳಿತ ವ್ಯವಸ್ಥೆ ಇರಲಿಲ್ಲ ಅಲ್ವಾ? ಆ ಆಡಳಿತ ವ್ಯವಸ್ಥೆಯನ್ನ ನಮ್ಮ ಸಂವಿಧಾನದ ಶಿಲ್ಪಿ ಆಗಿರೋದಂಥ ಅಂಬೇಡ್ಕರ್ ಅವರು 1949ರಲ್ಲೆಲ್ಲ ಸಕ್ಸಸ್ಫುಲ್ ಆಗಿ ಫಿನಿಶ್ ಮಾಡ್ತಾರೆ. ಆದರೆ ನವೆಂಬರಲ್ಲಿ ನಾವು republic day ಅಂತ ಸೆಲೆಬ್ರೇಟ್ ಮಾಡಲ್ಲ. ಹಾಗಾದ್ರೆ ಯಾಕೆ ಮಾಡಿಲ್ಲ? ನಮ್ಮ ಸಂವಿಧಾನ 1949 ನವೆಂಬರ್ 26ರಂದು ರೆಡಿ ಆಗತ್ತೆ. ಆದರೆ ಆ ದಿನ ನಾವು ಆಚರಿಸಲ್ಲ. ಯಾಕೆ ಆ ದಿನನ ನಾವು ತಗೊಂಡಿಲ್ಲ? ಯಾಕೆ ಜನವರಿ 26ರಂದೇ ನಾವು ವೇಟ್ ಮಾಡಿದ್ವಿ? ಆ ಒಂದು ದಿನದ ಮಹತ್ವ ಏನು? ಈ ಒಂದು ದಿನಕ್ಕೆ ಅತ್ಯಂತ ದೊಡ್ಡ ಮಹತ್ವವಿದೆ. ಆ ದಿನಕ್ಕೋಸ್ಕರ ನಾವು ವೇಟ್ ಮಾಡ್ತಾ ಇದ್ವಿ. ಯಾಕೆ ವೇಟ್ ಮಾಡಿದ್ವಿ ಅಂದರೆ, 1929ರಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಲಾಹೋರಿನ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಹೊಂದಿಕೊಂಡಿರ್ತಾರೆ. ಆ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಬ್ರಿಟಿಷರಿಗೆ ಒಂದು ನಿರ್ಣಯನ ಅವರು ತಿಳಿಸಿರ್ತಾರೆ. ಏನಂದ್ರೆ, ನಮಗೆ ಸ್ವರಾಜ್ಯ ಕೊಡಿ, ನಮಗೆ ಆಡಳಿತ ವ್ಯವಸ್ಥೆ ನಮ್ಮ ಕೈಯಲ್ಲಿ ಕೊಡಿ. ಸಪೋಸ್ ನೀವು ಈ ಆಡಳಿತ ವ್ಯವಸ್ಥೆ ನಮ್ಮ ಕೈಯಲ್ಲಿ ಕೊಟ್ಟಿಲ್ಲ ಅಂದರೆ, ನಮಗೆ ಸ್ವರಾಜ್ಯವನ್ನು ನೀಡಿಲ್ಲ ಅಂದರೆ 1930ರಷ್ಟರಲ್ಲಿ ನಾವೇ ನಮ್ಮ ಸ್ವರಾಜ್ಯವನ್ನು ಘೋಷಣೆ ಮಾಡ್ಕೋತೀವಿ ಅಂತ ಹೇಳಿರ್ತಾರೆ. ಆದರೆ ಬ್ರಿಟಿಷರು ಇದಕ್ಕೆ ಒಪ್ಪಲಿಲ್ಲ.
ಆದರೆ ಪಂಡಿತ್ ಜವಾಹರ್ಲಾಲ್ ನೆಹರು ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಹೇಳಿರೋ ಪ್ರಕಾರ ಜನವರಿ 26 1930ರಂದು ಏನು ಮಾಡ್ತಾರೆ ಅಂದರೆ ಸ್ವರಾಜ್ಯ ಅಥವಾ ಪೂರ್ಣ ಸ್ವರಾಜ್ ಅಂತ ಡಿಕ್ಲೇರನ್ನು ಮಾಡಿಬಿಡ್ತಾರೆ. ಆದರೆ ನಮಗೆ 1930ರಲ್ಲಿ ನಮ್ಮ ದೇಶ ಇನ್ನೂ ಸ್ವಾತಂತ್ರ್ಯ ಆಗಿರಲಿಲ್ಲ. ರಾವಿ ನದಿಯ ದಡದಲ್ಲಿ ಅವ್ರು ನಿಂತ್ಕೊಂಡು ಫ್ಲಾಗ್ ಹೋಸ್ಟನ್ನು ಮಾಡಿ ಪೂರ್ಣ ಸ್ವರಾಜ್ ಅಂತ ಡಿಕ್ಲೇರ್ ಮಾಡ್ತಾರೆ. ಆ ದಿನವನ್ನು ಸ್ವರಾಜ್ಯ ದಿನ ಅಂತ ಆಚರಿಸ್ತಾ ಇದ್ವಿ. ಆಮೇಲೆ ನಮಗೆ 1947ರಲ್ಲಿ ಅಧಿಕಾರ ಬಂದು ನಮ್ಮ ದೇಶ ಸ್ವಾತಂತ್ರ್ಯ ಆಗುತ್ತೆ. ಆದರೆ ಆಡಳಿತ ವ್ಯವಸ್ಥೆ ನಾವು ಇನ್ನೂ ಹೊಂದಿರಲಿಲ್ಲ. ಆಡಳಿತ ವ್ಯವಸ್ಥೆ ಅಂದರೆ ನಮ್ಮ ಸಂವಿಧಾನ ಅವತ್ತು 1949ರಲ್ಲಿ ರೆಡಿ ಆಗುತ್ತೆ. ಆ ಒಂದು ಪೂರ್ಣ ಸ್ವರಾಜ್ ಅವರು ಡಿಕ್ಲೇರ್ ಮಾಡಿದ್ರಲ್ಲ, ಆ ಒಂದು ಸವಿನೆನಪಿಗೋಸ್ಕರ ಆ ದಿನವನ್ನು ಕಾದಿ 26 ಜನವರಿಗೆ ನಾವೇನು ಮಾಡ್ತೀವಿ, republic day ಅಥವಾ ಗಣರಾಜ್ಯ ದಿವಸ್ ಅಂತ ನಾವು ಆಚರಿಸ್ತೀವಿ. ಹಾಗಾದರೆ 1949 ನವೆಂಬರ್ 26ರಂದು ಏನಂತ ಆಚರಿಸ್ತೀವಿ? ಯಾಕಂದರೆ ಅವತ್ತೇ ನಮಗೆ ಸಂವಿಧಾನ ರೆಡಿಯಾಗಿತ್ತಲ್ವಾ, ಆ ದಿನವನ್ನು ನಾವು ಕಾನ್ಸ್ಟಿಟ್ಯೂಷನಲ್ ಡೇ, ಸಂವಿಧಾನ ದಿವಸ್ ಅಂತ ನಾವು ಸೆಲೆಬ್ರೇಟ್ ಮಾಡ್ತೀನಿ. ಸೊ ನಿಮಗೆಲ್ಲ ಅರ್ಥ ಆಯಿತು ಅಂತ ಅನ್ಕೋತೀವಿ. ಗಣರಾಜ್ಯ ಅಂದರೆ ಏನು, ಯಾಕೆ 26 ಜನವರಿಗೆ ನಾವು ಇದನ್ನು ಆಚರಿಸ್ತಿರ್ತೀವಿ, ಹಾಗಾದರೆ republic day ಮತ್ತು ಇಂಡಿಪೆಂಡೆನ್ಸ್ ಡೇಗೂ ಏನು ವ್ಯತ್ಯಾಸ ಅಂತ ಇವತ್ತು ನೀವು ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. Thank you for watching. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.